ಔರಾದ್ ತಾಲೂಕಿನ ಗುಡಪಳ್ಳಿಯಿಂದ ಸಂತಪುರ ಗ್ರಾಮ ಪಂಚಾಯಿತಿಗೆ ವರ್ಗಾವಣೆಯಾದ PDO ಸಂತೋಷ ಪಾಟೀಲ್ ಅವರಿಗೆ ಗುಡಪಳ್ಳಿ ಗ್ರಾಮಸ್ಥರು ಭವ್ಯ ಮೆರವಣಿಗೆ ನಡೆಸಿ ಸನ್ಮಾನಿಸಿದರು. ಗುಡಪಳ್ಳಿ ಗ್ರಾಪಂ ಗಾಂಧಿ ಗ್ರಾಮ ಪುರಸ್ಕಾರ ಸೇರಿ ನಾನಾ ಪ್ರಶಸ್ತಿಗೆ ಭಾಜನವಾಗಿ ಅಭಿವೃದ್ಧಿಯ ಪಥದತ್ತ ಸಾಗಿ ರಾಜ್ಯದಲ್ಲಿ ಗಮನ ಸೆಳೆದಿತ್ತು. ಅದರ ಸಮಗ್ರ ವಿಕಾಸಕ್ಕೆ ನಾಂದಿ ಹಾಡಿದ್ದ ಕೀರ್ತಿ PDO ಪಾಟೀಲ್ಗೆ ಸಲ್ಲುತ್ತದೆ. ಗ್ರಾಪಂ ವ್ಯಾಪ್ತಿಯ ಎಲ್ಲ ಹಳ್ಳಿ ಜನರಿಗೆ ಕುಡಿಯುವ ನೀರಿನ ಸೌಕರ್ಯ, ಡಿಜಿಟಲ್ ಗ್ರಂಥಾಲಯ, ನರೇಗಾ ಸಮರ್ಪಕ ಬಳಕೆ, ಮಳೆ ನೀರು ಸಂಗ್ರಹ ಸೇರಿ ನಾನಾ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದರು. ಪಾಟೀಲ್ ಏಳು ವರ್ಷ PDO ಆಗಿ ಎರಡು ಸಲ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಅವರ ಅವಧಿಯಲ್ಲಿ ನೂರ ಐವತ್ತು ತೆರೆದ ಬಾವಿ, ಮುನ್ನೂರು ಕ್ಷೇತ್ರ ಬದು, ಇನ್ನೂರು ದನದ ಕೊಟ್ಟಿಗೆಗಳ ಕೆಲಸ ಮಾಡಿದ್ದು ಸಾಧನೆಗೆ ಸಾಕ್ಷಿಯಾಗಿದೆ. ಪಾಟೀಲ್ ಅವರ ಜನಪರ ಕೆಲಸಕ್ಕೆ ಮೆಚ್ಚಿ ಇದೀಗ ವರ್ಗವಾದ ಹಿನ್ನೆಲೆಯಲ್ಲಿ ಸ್ಥಳೀಯರು ಬಾಜಾ ಭಜಂತ್ರಿಗಳೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದರು.
ಇಂದು ಗುಡುಪಳ್ಳಿ ಗ್ರಾಮ ಪಂಚಾಯತ್ ಬೀಳ್ಕೊಡುಗೆ ಸಮಾರಂಭ ನಮ್ಮ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮಸ್ಥರು ಬಹಳ ಅದ್ದೂರಿಯಾಗಿ ಹಮ್ಮಿಕೊಂಡ್ರ. ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗ್ಯಾವ. ಅದರಿಂದ ಇವತ್ತ ನಮ್ಮ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ನಾಗರಿಕರು ಸೇರಿ ಒಂದು ಒಳ್ಳೆ ರೀತಿಯಿಂದ ಬೀಳ್ಕೊಡುಗೆ ಸಮಾರಂಭ ಹಮ್ಮಿಕೊಂಡ್ರ. ಅದಕ್ಕೆ ಅವರೆಲ್ಲರಿಗೆ ನಾ ತುಂಬ ತುಂಬ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇಲ್ಲಿ ಬಹಳಷ್ಟು ತೆರೆದ ಬಾವಿಗಳು, ಫೀಲ್ಡ್ ಬಂಡಿಂಗು, ಬೋರ್ಡರ್ ಬಂಡು ಮತ್ತು ದನದ ಕೊಟ್ಟಿಗೆಗಳು ಸಾಕಷ್ಟು ರೈತರು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಇವತ್ತೆಲ್ಲ ಒಂದು ಬೀಳ್ಕೊಡೆ ಸಮಾರಂಭದ ಇದರಾಗಿ ಎಲ್ಲ ನಾಗರಿಕರು ಸನ್ಮಾನ ಮಾಡಿದ್ದಾರೆ. ನನ್ನ ಹೆಸರು ಸಂತೋಷ್ ಪಾಟೀಲ್, ಪಿ ಡಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗುಡುಪಳ್ಳಿ. ಧನ್ಯವಾದಗಳು.
ನಾಲ್ಕು ಯಾಕಂದ್ರೆ ಗ್ರಾಮ ಬರ್ತವೆ. ಆಯಾ ನಾಲ್ಕು ನಾಲ್ಕು ಗ್ರಾಮದಲ್ಲಿ ಎಲ್ಲ ಜಾಗದಾಗ ಅಭಿವೃದ್ಧಿ ಆಗ್ಯದ. ಶೌಚಾಲಯ ಇರ್ಬೋದು, ಜೆ ಜೆ ಎಮ್ ಪೂರ ಕಂಪ ಸಂಪೂರ್ಣವಾಗಿ ಕ್ಲಿಯರ್ ಆಗೋ ತನಕ, ಎಲ್ಲರಿಗೆ ಮನೆ ಮನೆಗೆ ನೀರು ಬರೋ ತನಕ ಅವರು ಇದು ಮಾಡಿಲ್ಲ. ಎಲ್ಲರಿಗೆ ಅಭಿ ಎಲ್ಲ ಚೆಕ್ ಮಾಡಿ ಎಲ್ಲ ನೋಡಿದ ಮ್ಯಾಕೆ ಇದು ಮಾಡ್ಯಾರ. ಮತ್ತು ಶೌಚಾಲಯ ನಾಲ ಆಗಲಿ ಅದು ಅಥವಾ ಯಾಕಂದ್ರೆ ಪಿಚಿಂಗ್ ಆಗಲಿ, ಕಾಲುವೆ ಆಗಲಿ, ಎಲ್ಲರಿಗೆ ಯಾರ್ಯಾರಿಗೆ ಯಾಕ ಬಾವಿಗಳವ, ಎಲ್ಲ ಬಾವಿಗಳಿಂದ ಎಲ್ಲರೂ ಯಾಕಂದ್ರೆ ಇವತ್ತು ಎಲ್ಲ ಮೋಟ್ರುಗಳು ಹಚ್ಚಿ ಎಲ್ಲ ಯಾಕಂದ್ರೆ ನೀರು ಯಾಕಂದ್ರೆ ಬೆಳೆ ಬೆಳೆಸತ್ತಾರ. ಅವ್ರಿಂದ ಬಹಳಷ್ಟು ನಮ್ಮ ಗುಡ್ಪಳ್ಳಿ ಪಂಚಾಯತ್ಗೆ ಅಭಿವೃದ್ಧಿ ಆಗ್ಯದ ಅಂತೇಳಿ ಮನಸ್ಸಲ್ಲಿ. ವಿಠಲ್ ರೆಡ್ಡಿ.
ಅಭಿವೃದ್ಧಿ ಮಾಡಿದ್ದೀವಿ.
ಹುಬ್ಬಳ್ಳಿ ಗ್ರಾಮದ ನಿವಾಸಿ ನಾನು. ನನ್ನ ಹೆಸರು ಮಲ್ಲಿಕಾರ್ಜುನ ಕುಂಚ ಅಂತ ಹೇಳಿ. ನಮ್ಮ ನರೇಗಾದಲ್ಲಿ ಏನೇನು ಕೆಲಸಗಳದಾವು, ಫೀಲ್ಡ್ ಬಂಡಿಂಗು, ಬೋಲ್ಡರ್ ಬಂಡಿಂಗು, ಬೋಲ್ಡರ್ ಚೆಕ್ಸು, ಆಮೇಲೆ ಕಟಿಂಗ್ ಸೆಡ್ಡು, ಓಪನ್ ವೆಲ್ಲು, ಈ ಥರ ಎಲ್ಲ ಯೋಜನೆಗಳೇನದ ಪ್ರತಿಯೊಂದು ಕುಟುಂಬಕ್ಕೆ ಕೆಲಸ ಮಾಡ್ಕೊಂಡಿದ್ದಾರೆ. ಮತ್ತು ನಾನು ನಿವಾಸಿಯಾಗಿದ್ದು ನಮ್ಮ ನಮ್ಮಲ್ಲಿ ಕೂಡ ಆ, ನಮ್ಮ ಹೊಲ ನಮ್ಮ ದಾರಿ ಪರ್ಮಿಷನ್ ರೋಡ್ ಕೂಡ ಮಾಡಿಕೊಟ್ರ, ಅದಕ್ಕೆ ಜಿಡಿಗಳು ಮಾಡಿಕೊಟ್ರ, ಫೀಲ್ಡ್ ಬಂಡಿಂಗ್ ಮಾಡ್ಕೊಂಡಿದ್ದೇವೆ, ಓಪನ್ ವೆಲ್ ಮಾಡ್ಕೊಂಡಿದ್ದೇವೆ.
ಕೃಷಿ ಹೊಂಡ ಮಾಡ್ಕೊಂಡಿದ್ದೆವು, ಪೆಟ್ರೋಲ್ ಶೆಡ್ ಮಾಡ್ಕೊಂಡಿದ್ದೆವು. ಹಿಂಗೆ ಹತ್ತು ಹಲವಾರು ಕೆಲಸಗಳೇನಪ್ಪ ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಷ್ಟು ನಾಲ್ಕು ಹಳ್ಳಿಗಳು ಬರ್ತಾವೆ, ಆ ನಾಲ್ಕು ಹಳ್ಳಿಗಳಿಗೆ ಸಂಪೂರ್ಣ ಕೆಲಸಗಳು ಮಾಡಿಕೊಟ್ರು ಸರ್.
ಅದೇ ರೀತಿಯಲ್ಲಿ
ಈಗ ನಾನು <clears throat> ಅವರ ತಾಲೂಕಿನ ಒಂದು ಗುಡುಪಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಸಂತೋಷ್ ಪಾಟೀಲ್ ಅವರು ಕಳೆದ ಏಳು ಸ ವರ್ಷದಿಂದ ಸತತವಾಗಿ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ಈ ಗ್ರಾಮ ಪಂಚಾಯತ್ ಮತ್ತು ಅದರ ಜೊತೆಗೆ ಬರುವ ಎಲ್ಲ ಹಳ್ಳಿಗಳಲ್ಲಿ ಒಂದು ಸಮಗ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನು ತಂದು ಒಂದು ಸಮಗ್ರ ಅಭಿವೃದ್ಧಿ ಮಾಡಿದ್ದಾರೆ. ಹಾಗೂ ಶಾಲೆ, ಅಂಗನವಾಡಿ, ಪ್ರತಿಯೊಂದು ಗ- ಗ- ಮಹಾತ್ಮ ಗಾಂಧಿ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಎಲ್ಲ ಯೋಜನೆಗಳು, ವಸತಿ ಯೋಜನೆ ಅಡಿ, ಸ್ವಚ್ಛ ಭಾರತ ಮಿಷನ್ ಅಡಿ ಒಂದು ಮ ಈ ಗ್ರಾಮ ಪಂಚಾಯತ್ಗೆ ಒಂದು ಮಾದರಿಯಾಗಿ ಸರ್ಕಾರದ ಪ್ರತಿಯೊಂದು ಯೋಜನೆಯನ್ನು ತಳಮಟ್ಟಕ್ಕೆ ತಂದು ಎಲ್ಲ ಬಡವರಿಗಾಗಲಿ, ಎಲ್ಲ ಶಾಲೆಗಳಿಗಾಗಲಿ ಪ್ರತಿಯೊಬ್ಬರಿಗೆ ತರಿಸಿ ಅದರ ಒಂದು ಪ್ರತಿಫಲವೇ ಒಂದು ಏಳು ವರ್ಷ ಒಂದು ಚೆನ್ನಾಗಿ ಮಾಡಿದ್ದಾರೆ. ಈ ಸರ್ಕಾರದ ನಿಯಮದಂತೆ ಏಳು ವರ್ಷ ಆದ ಮೇಲೆ ಬೇರೆ ಮತ್ತು ಪಂಚಾಯತ್ಗೆ ಹೋಗಬೇಕು. ಆ ಒಂದು ಆ, ಸರ್ಕಾರದ ನಿಯಮದಂತೆ ಅವರು ಬೇರೆ ಪಂಚಾಯತ್ಗೆ ಒಂದು ಬೀಳ್ಕೊಡೋ ಸಮಾರಂಭ ನಮ್ಮ ಗುಡುಪಳ್ಳಿ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರು ಮಾಡಿದ್ದಾರೆ. ಅದಕ್ಕಿಂತ ಮುಂದಿನ ಅವರ ದಿನಗಳಲ್ಲಿ ಕೂಡ ಅವರು ಒಂದು ಹೆಚ್ಚಿನ ಅಂತ ಕೆಲಸಗಳನ್ನು ಮಾಡಿ ಅವರು ಮತ್ತು ಅವರ ಕೆ- ಸರ್ಕಾರಿ ಕೆಲಸದಲ್ಲಿ ಹೆಚ್ಚಿನ ಒಂದು ಜನರಿಗೆ ಒಳ್ಳೆ ಅನುಕೂಲ ಮಾಡಿ ಅಂದು ಅವರಿಗೆ ಮತ್ತು ಅವರ ದಂಪತಿಯವರಿಗೆ ನಾನು ಒಂದು ಒಳ್ಳೆ ಸರ್ ದೇವರ ಒಂದು ಆಶೀರ್ವಾದ ಇರಲಿ, ಮುಂದೆ ಯಶ- ಯಶಸ್ಸು ಸಿಗಲಿ ಅಂತ ಹೇಳಿ ಎರಡು ಮಾತಾಡ್ತೀನಿ.
ಈಗ ನಮ್ಮ ಅವ್ರು ಅವ್ರಿಂದ ಕೇಳ್ಕೊತೀನಿ ಕೇಳ್ಕೊಬಾರ್ದು.
ಹನುಮಂತ್.
ನನ್ನ ಹೆಸರು ಪಂಡರಿ ಶಿಂದೆ ಅಂತ. ನಾವು ಗುಡ್ಪಳ್ಳಿ ಗ್ರಾಮಸ್ಥರು. ಇಲ್ಲಿ ಸಂತೋಷ್ ಪಿ ಡಿ ಅವರು ಬಂದು ನಮ್ಮ ಕಮ್ಸೆ ಕಮ್ ಗುಡ್ಪಳ್ಳಿ ಅಥವಾ ಗುಡ್ಪಳ್ಳಿ ಪಂಚಾಯತ್ ಬಂದು ಏಳು ವರ್ಷ ಆಯಿತು. ಏಳು ವರ್ಷದಲ್ಲಿ ನರೇಗಾಲಿಂದು ಒಂದು ವ್ಯಕ್ತಿ, ಒಂದು ರೈತಗೆ ಏನೇನು ಸೌಲಭ್ಯ ಸಿಗಬೇಕು, ಪ್ರತಿ ಒಂದು ಸಲ ಯಾರಿಗೆ ಏನೇ ಆಯಿತು, ಹೆಚ್ಚಿಗೆ ಹೊಲ ಇತ್ತು ಅವ್ರಿಗೆ ಬಾವಿ ಕೊಟ್ಟಾರ, ಕರ್ಸಿ ಹೊಂಡ ಕೊಟ್ಟಾರ, ಬಿಲ್ಡ್ ಬಿಲ್ಡಿಂಗ್ ಮಾಡ್ಯಾರ, ಬೋಲ್ಡರ್ ಚೆಕ್ಸ್ ಮಾಡ್ಯಾರ. ಆಯಿತು, ನಮ್ಮ ಹೊಲ ನಮ್ಮ ದಾರಿಗೆ ಫಾರ್ಮೇಷನ್ ರೋಡ್ ಮಾಡ್ಯಾರ, ಕೆಟಲ್ ಶೆಡ್ ಕೊಟ್ಟಾರ. ಮತ್ತು ಗುಡ್ಪಳ್ಳಿ ಶಾಲೆಯಲ್ಲಿ ಪಿ ಎಂ ಕಿಸಾನ್, ಗುಡ್ಪಳ್ಳಿ ಶಾಲೆಯಲ್ಲಿ ಗಾರ್ಡನ್, ಆಟದ ಮೈದಾನ, ಶೌಚಾಲಯ, ಅವ್ರಿಗೆ ಏನೇನು ಬೇಕು ಬೋರಿನ ಸೌಲಭ್ಯ ಕೊಟ್ಟಾರ. ಮತ್ತು ಇದೇ ಪಂಚಾಯತಲ್ಲಿ ಇದು ಉತ್ತಮವಾದ ಗಾರ್ಡನ್, ನಾವು ಬೆಂಗಳೂರು ಸಿಟಿಯಲ್ಲಿ ನೋಡೋಂಥ ಗಾರ್ಡನ್ ಅವ್ರ ಸ್ವಂತ ಮೈ ಮೇಲೆ ಹಾಕೊಂಡು ಉದ್ಯೋಗ ಖಾತ್ರಿ ನರೇಗಾದಲ್ಲಿ ಕೆಲಸ ಮಾಡ್ಯಾರ. ಊರಿನ ಜನರು ಪ್ರತಿಯೊಬ್ಬ ಜನರಿಗೆ ಏನೇನು ಬೇಕು, ದೀಪ ಹಚ್ಚಿದ ಮನೆಗೆ ಏನೇನು ಬೇಕು ಅವ್ರಿಗೆ ಒಂದಿಲ್ಲ ಒಂದು ಸೌಲಭ್ಯ. ಅವ್ರವ್ರ ಹಸಿಯತ್ ಮೇಲೆ ಅವ್ರಂದ್ರೆ ಅವ್ರು ಏನು ಮಾಡ್ಕೊತಂದ್ರೆ, ಯಾರು ಫಿಲ್ಟರ್ ಮಾಡ್ಕೊತಂದ್ರೆ ಫಿಲ್ಟರ್ ಬಿಲ್ಡಿಂಗು, ಮತ್ತು ಯಾರು ಬೋಲ್ಡರ್ ಚೆಕ್ಸ್ ಮಾಡ್ಕೊಂಡ್ರೆ ಬೋಲ್ಡರ್ ಚೆಕ್ಸು, ಸಿ ಡಿ ಮಾಡ್ಕೊತಂದ್ರೆ ಸಿ ಡಿ ಹೊಲಕ್ಕೆ ಹೋಗ್ಲಕ್ಕ, ಹಿಂಗೆ ತಮಗೆ ಏನು ಕೆಲಸ ಬೇಕು ಯಾರು ಕೇಳಿದ್ರು ಯಾರಿಗಿಲ್ಲ ಅಂದಿಲ್ಲ. ಮತ್ತು ನಮ್ಗೆ ಒಳ್ಳೆಯ ಉದಾಹರಣೆ ನಮ್ಮ ಗುಡ್ಪಳ್ಳಿ ಗ್ರಾಮದ ಮಕ್ಕಳಿಗೆ ಒಳ್ಳೆ ಗ್ರಂಥಾಲಯ ಮಾಡಿಸ್ಯಾರ. ಸ್ವಂತ ಪಂಚಾಯತ್ದಿಂದ ಹಣ ಬರಲಿಲ್ಲ ಅಂದ್ರೂ ಮೊದಲು ಅವರು ತಮ್ಮ ಕೈ ದುಡ್ಡು ಹಾಕಿ.
ಅವರು ಎಲ್ಲ ಬುಕ್ಸ್ ತರಿಸ್ಕೊಟ್ಟು ಆಮೇಲೆ ಅವರು ದುಡ್ಡು ಬಂದಿರಬೇಕು, ಗೌರ್ಮೆಂಟ್ ಕೊಟ್ಟದ ಬಿಟ್ಟದ ಮೊದಲು ಗೊತ್ತಿಲ್ಲ. ಆದ್ರೆ ಮೊದಲು ಅವ್ರ ಕೈಯಿಂದ ಹಾಕಿ ನಾವು ಹುಡುಗರಿಗೆಲ್ಲ ಒಳ್ಳೆ ಶಾಲೆ ಕಲಿಯಕ ಒಳ್ಳೆ ಸೌಲಭ್ಯ ಮಾಡಿ. ಈಗ ನಮ್ಮ ಊರ್ಲಿಂದ ಅವ್ರು ಬಿಟ್ಟು ಹೋಗ್ತಾ ಇದ್ದಾರೆ. ನಮ್ಮ ಗುಡುಪಳ್ಳಿ ಗ್ರಾಮ ಪಂಚಾಯತ್ ಎಲ್ಲ ಜನರಿಂದ ಭಾಳ ಕಠಿಣ ದುಃಖದಾಗಿದ್ದಾರೆ. ಯಾಕಂದ್ರೆ ಒಂದು ಹೆಣ್ಮಗಳು ಹೆಂಗೆ ನಾವು ಬೆಳೆಸಿ ತಿಂದು ಉಣಿಸಿ ಬೆಳೆಸಿ ಲಾಸ್ಟ್ ಮದುವೆ ಮಾಡಿ ಕೊಟ್ಟು ಹೋಗೋ ಟೈಮ್ನಾಗ ಏನಾಯ್ತದ, ಎಷ್ಟು ಕಷ್ಟ ಬರ್ತದೆ. ಅದೇ ರೀತಿ ನಮ್ಮ ಒಳ್ಳೆ ಪಿ ಡಿ ಒ, ಒಳ್ಳೆ ಕಾರ್ಯ, ಒಳ್ಳೆಯವರು ಅವ್ರು ನಮ್ಮ ಊರಿಂದ ಬಿಟ್ಟು ಹೋಗ್ತಾ ಇದ್ದಾರೆ. ನಮ್ಗೆಲ್ಲರೂ ಬಹಳ ದುಃಖ ಆಗ್ತದೆ.
ಶ್ರೀ ಸಂತೋಷ್ ಪಾಟೀಲ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ವರ್ಗಾವಣೆಯಾಗಿ ನಮ್ಮ ತಾಲೂಕಿನದೇ ಸಂತಪುರ್ ಗ್ರಾಮ ಪಂಚಾಯತ್ ವರ್ಗಾವಣೆಯಾಗಿರೋ ಸಂಬಂಧವಾಗಿ ಬೀಳ್ಕೊಡುವಿಕೆ ಸಮಾರಂಭ ಜೊತೆಗೆ ವಿಶೇಷವಾಗಿ ಇನ್ನೊಂದು ಅವ್ರ ಜನ್ಮದಿನವೂ ಸಹಿತ ಇದೆ. ಜನ್ಮ ದಿನಾಚರಣೆ ಹಾಗೂ ಬೀಳ್ಕೊಡುವ ಸಮಾರಂಭವನ್ನು ಇಂದು ಆಯೋಜಿಸಲಾಗಿದ್ದು, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರುವಂಥ ನಮ್ಮ ತಾಲೂಕಾ ಪಂಚಾಯಿತಿಯ ಮಾನ್ಯ ಕಾರ್ಯನಿರ್ವಾಹಕಾಧಿಕಾರಿಗಳಾದ ಕಿರಣ್ ಪಾಟೀಲ್ ಸರ್ ಅವರೇ, ಹಾಗೆ ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂಥ ಸಂತೋಷ್ ಪಾಟೀಲ್ ರವರೇ ಹಾಗೂ ದಂಪತಿ ಇಬ್ಬರು ದಂಪತಿಗಳೇ, ಹಾಗೆಯೇ ನಮ್ಮ ನೂತನವಾಗಿ ಈ ಒಂದು ಗ್ರಾಮ ಪಂಚಾಯತಿಗೆ ಪಿ ಡಿ ಒ ಆಗಿ ಆಗಮಿಸಿರುವಂಥ ಶ್ರೀ ಶ್ರೀಮತಿ ಸುರೇಖಾ ಸಿಲ್ವಂತ್ ಪಿ ಡಿ ಅವರವರೇ, ಹಾಗೆಯೇ ಪಂಚಾಯಿತಿಯ ಉಪಾಧ್ಯಕ್ಷರೇ ಹಾಗೂ ಎಲ್ಲ ಸರ್ವ ಸದಸ್ಯರೇ, ಹಾಗೆ ನಮ್ಮ ಜಿಲ್ಲೆಯಿಂದ ಬೀದರ್ ಜಿಲ್ಲೆಯಿಂದ ಆಗಮಿಸಿರ್ತಕ್ಕಂಥ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಖಜಾಂಚಿಗಳು ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಹಿತ ಜಿಲ್ಲಾ ಖಜಾಂಚಿ ಆದಂಥ ದೇವಪ್ಪ ಆತ್ಮೀಯರು, ದೇವಪ್ಪ ಚಾಂಬಳೂರವರೇ, ಹಾಗೆ ಅವ್ರ ಜೊತೆಯಲ್ಲಿ ಇನ್ನೂ ನಮ್ಮ ಪಿ ಡಿ ಒ ಸ್ನೇಹಿತರೆಲ್ಲ ಆಗಮಿಸಿದ್ದಾರೆ. ಮಲ್ಲಿಕಾರ್ಜುನ ನೋಡಿ ಅವರು, ಜಗಪ್ಪ ಅವರು, ಮನೋಹರ್ ಅವರು, ಕನಕರಾಯ್ ಅವರು, ವಿಜಯ್ ಅವರು, ಹಾಗೆ ನಮ್ಮ ತಾಂತ್ರಿಕ ಸಂಯೋಜಕರು, ಸಹಾಯಕರು, ಪಿ ಡಿ ಒ ಸಂಘ, ನಮ್ಮ ಡಿ ಒ ಸಂಘ ತಾಲೂಕಾಧ್ಯಕ್ಷ ಭೀಮಾ ಅವರು, ಜೊತೆಗೆಲ್ಲ ಅನೇಕರು ಎಲ್ಲರೂ ಆಗಮಿಸಿದ್ರಿ. ಹಾಗೆ ನಮ್ಮ ಈ ಒಂದು ಗುಡ್ಪಳ್ಳಿ ಗ್ರಾಮ ಪಂಚಾಯತ್ ವತಿಯಿಂದ ಅನೇಕ ಎಲ್ಲ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೂ, ಹಾಗೆ ಗುಡ್ಪಳ್ಳಿಯಿಂದ ಶಾಲೆಯ ಮಕ್ಕಳು ಆಗಮಿಸಿ ಶಾಲಾ ಮುದ್ದು ಮಕ್ಕಳಿಗೂ ಶಿಕ್ಷಕರಿಗೂ ಸರ್ವರಿಗೂ ಈ ಒಂದು ಶುಭ ಸಂದರ್ಭದಲ್ಲಿ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಒಂದೆರಡು ಮಾತಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಬಹಳ ಅದ್ಭುತವಾಗಿರುವಂಥ ಕಾರ್ಯಕ್ರಮ ಇದು. ಯಾಕಂತಂದ್ರೆ ಇವತ್ತು ನೋಡ್ತೀವಿ, ನಮ್ಮ ವಿಶೇಷವಾಗಿ ನಮ್ಮ ಇಲಾಖೆಯಲ್ಲಿ ಆರ್ ಡಿ ಪಿ ಆರ್ ಇಲಾಖೆಯಲ್ಲಿ ತಗೊಂಡು ಹೋದಾಗ ಒಂದು ಪಂಚಾಯತಿಯಲ್ಲಿ ಒಂದು ಮೂರು ವರ್ಷನೇ ಸೇವೆ ಸಲ್ಲಿಸುವುದೇ ಒಂದು ಕಷ್ಟ ಇದೆ. ಅಂಥದ್ರಲ್ಲಿ ಸುಮಾರು ಏಳು ವರ್ಷ ಆಗಿರ್ಬೇಕು ಅನಿಸ್ತದೆ ಸರ್. ಒಂದು ಏಳು ವರ್ಷ ಆಯ್ತು ಸರ್. ಏಳು ವರ್ಷಗಳ ಕಾಲ ಸತತವಾಗಿ ಏಳು ವರ್ಷಗಳ ಕಾಲ ಒಂದೇ ಗ್ರಾಮ ಪಂಚಾಯಿತಿ ಸೇವೆಯನ್ನು ಸಲ್ಲಿಸಿ ಅಪಾರ ಜನರ ಒಂದು ಪ್ರೀತಿಗೆ ಪಾತ್ರರಾಗಿರುವಂಥವ್ರು ನಮ್ಮ ಸಂತೋಷ್ ಪಾಟೀಲ್ರು. ಹೀಗಾಗಿನೇ ಇವತ್ತು ನೋಡಿ ಎಲ್ಲರೂ ಒಂದು ಒಳ್ಳೆ ಮನೆಯಲ್ಲಿ ಹಬ್ಬ ಇದ್ದಾಗ ಹೆಂಗೆ ನಾವು ಅಥವಾ ಮನೆ ಕಾರ್ಯಕ್ರಮಗಳಿದ್ದಾಗ ಹೆಂಗೆ ಆಚರಣೆ ಮಾಡ್ತೀವಿ, ಯಾವುದೇ ಒಂದು ಮದುವೆ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳು ಹೆಂಗೆ ಆಚರಣೆ ಮಾಡ್ತೀವಿ, ಹಾಗೇನೆ ಈ ಒಂದು ಪಂಚಾಯಿತಿಯ ಸದಸ್ಯರಿರ್ಬೋದು, ಸಿಬ್ಬಂದಿಯವರೆಲ್ಲರೂ ಕೂಡ್ಕೊಂಡು ಬಹಳ ವಿಜೃಂಭಣೆಯಿಂದ ಬಹಳ ಗೌರವಪೂರ್ವಕವಾಗಿ ಇವತ್ತು ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥದ್ದು ನೋಡಿದ್ರೆ ಕಾಣ್ತಾ ಇದೆ. ಯಾಕಂದ್ರೆ ಸುಮಾರು ಸಾರಿ ಎಲ್ಲ ನಮ್ಮ ಅಧ್ಯಕ್ಷರು ರೆಡ್ಡಿ ಅವರು ಹಿಡ್ಕೊಂಡು ಜೊತೆಗೆ ಎಲ್ಲ ಸದಸ್ಯರು ಸಹಿತ ಫೋನ್ ಮಾಡಿ ಸರ್ ಎಲ್ಲರೂ ಬನ್ನಿ, ಒಳ್ಳೆ ಒಂದು ಒಳ್ಳೆ ಕಾರ್ಯಕ್ರಮ ಇದೆ ಅನ್ನುವಂಥದ್ದನ್ನು ಹೇಳಿದರು. ನಾವು ಅನೇಕ ಸಾರಿ ಗ್ರಾಮ ಪಂಚಾಯತಿಗೆ ಭೇಟಿ ಮಾಡಿದಾಗ ಸಹಿತ ಅಷ್ಟೇ, ಅಂದರೆ ಸಂತೋಷ್ ಪಾಟೀಲರು ಒಂದು ಅಭಿವೃದ್ಧಿಯ ನಿಟ್ಟಿನಲ್ಲಿ ಪಂಚಾಯಿತಿಯ ಸರ್ವ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ ಅನ್ನೋದಕ್ಕೆ.
ಒಂದು ರೈತರಿಗೆ ಮನೆ ಮನೆಗೆ ಪ್ರತಿಯೊಬ್ಬ ರೈತರಿಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನ ಮುಟ್ಟಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ದೀನಿ. ಅದ್ರ ಜೊತೆಗೇನೆ ಆ ಪ್ರಯತ್ನದಿಂದ ಖುಷಿ ಏನು ಕೊಟ್ಟಿದೆ ಅಂದ್ರೆ, ಆ ಒಂದು ಕೆಲಸ ಮಾಡುವುದರಿಂದ ಅವೇನು ಅನುದಾನವನ್ನ ಬರ್ತಿತ್ತು, ಆ ಅನುದಾನವನ್ನ ತಗೊಂಡು ನಮ್ಮ ರೈತರು ಬೀಜ ಖರೀದಿ ಮಾಡ್ತಿದ್ರು, ಗೊಬ್ಬರ ಖರೀದಿ ಮಾಡ್ಕೊಂಡು ಅವ್ರ ಹೊಲದಲ್ಲಿ ಹಾಕ್ತಾ ಇದ್ರು. ಇದನ್ನ ನೋಡಿದ್ರೆ ನಂಗೆ ಬಹಳ ಖುಷಿ ಆಗ್ತದ, ಬಹಳ ಸಂತೋಷ ಆಗ್ತದ ಅನ್ನುವಂತ ಬಹಳಷ್ಟು ಸಂದರ್ಭದಲ್ಲಿ ಅವರು ಪ್ರಸ್ತಾಪ ಪಡಿಸಿರುವುದು ನಿಜಕ್ಕೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇದೆ ಅನ್ನೋದನ್ನ ಇವತ್ತು ನಮಗೆ ಮನವರಿಕೆ ಆಗಿದೆ. ಯಾಕಂದ್ರೆ ಎಷ್ಟು ಜನರ ಸಾಮಾನ್ಯವಾಗಿ ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳ ಮನಸ್ಸು ಗೆಲ್ಲುವುದೇ ಬಹಳ ಕಷ್ಟ ರೀ ಈ ನಮ್ಮ ಇಲಾಖೆಯಲ್ಲಿ ವಿಶೇಷವಾಗಿ. ಅದರಲ್ಲಿ ಗ್ರಾಮಸ್ಥರ ಮನಸ್ಸನ್ನ ಗೆಲ್ಲುವುದರೊಂದಿಗೆನೆ ಗ್ರಾಮ ಪಂಚಾಯತಿಯ ಎಲ್ಲ ಜನರನ್ನ ಮನಸ್ಸನ್ನ ಗೆಲ್ಲುವುದು, ಮನಸ್ಸನ್ನ ಕಟ್ಟುವಂತಹ ಕೆಲಸ ಏನ್ ಮಾಡಿರಲ್ಲ, ಬಹಳ ದೊಡ್ಡ ಕೆಲಸವನ್ನ ನಮ್ಮ ಸಂತೋಷ್ ಪಾಟೀಲ್ ಜಿ ಅವರು ಮಾಡ್ಯಾರ ಅಂತ ಹೇಳೋದಕ್ಕ ಬಹಳ ಅಭಿಮಾನ ಆಗ್ತದ. ಇಂಥ ಒಬ್ಬ ಒಂದು ಸ್ನೇಹಿತನ ಒಂದು ಅದ್ಭುತವಾಗಿರುವಂಥ, ಸಾಮಾನ್ಯವಾಗಿ ನಮ್ಮ ರಾಜ್ಯದಲ್ಲಿ ಇಲ್ಲಿವರೆಗೆ ಯಾವುದು ಬೀಳ್ಕೊಡುಗೆ ಕಾರ್ಯಕ್ರಮನೂ ಆಗಿಲ್ಲ, ಈವನ್ ನಿವೃತ್ತಿ ಸೆಂಡಪ್ ಕಾರ್ಯಕ್ರಮನೂ ಇಷ್ಟೊಂದು ರಥ ಗೀತ ತಂದು ರಾಜ್ಯದ ಯಾವ ಗ್ರಾಮ ಪಂಚಾಯತಿಯಲ್ಲೂ ಆಗಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದ್ರ ಜೊತೆಗೇನೆ ಬೇರೆ ಇಲಾಖೆಯಲ್ಲಿನೂ ಎಲ್ಲೂ ಬೀಳ್ಕೊಡುಗೆ ಕಾರ್ಯಕ್ರಮ ಆಗಿಲ್ಲ, ಆದ್ರೆ ನಿವೃತ್ತಿ ಕಾರ್ಯಕ್ರಮ ಆಗ್ಯಾವ. ನಿವೃತ್ತಿ ನಮ್ಮ ಇಲಾಖೆದಾಗ ನಿವೃತ್ತಿ ಕಾರ್ಯಕ್ರಮ ಹಿಂಗಾಗಿಲ್ಲ ಇಲ್ಲಿ ತನಕ ಒಂದು ಜ ನಮ್ಮ ಜಿಲ್ಲೆಯಲ್ಲಿ. ಅದರಲ್ಲಿ ಬೀಳ್ಕೊಡುಗೆ ಕಾರ್ಯಕ್ರಮವನ್ನ ಇಷ್ಟು ಅದ್ಭುತವಾಗಿ ಮಾಡಿದ್ದೀರಿ ಅಂದ್ರೆ ನಮ್ದು ಪಾಟೀಲ್ ಜಿ ಅವರು ನಿಮಗೆ ಕೊಟ್ಟಿರುವಂತಹ ಸೇವೆಗೆ, ನಿಮಗೆ ಮಾಡಿರುವಂತಹ ಸೇವೆ, ನಿಮಗೆ ಮಾಡಿರುವಂತಹ ಕೆಲಸಕ್ಕೆ ಕೂಲಿಯನ್ನ ಮುಟ್ಟಿಸಿರಿ ಅನ್ನುವಂತಹ ಖುಷಿ ಸಂತೋಷ ಈ ಸಂದರ್ಭದಲ್ಲಿ ನಮಗೆ ಆಗ್ತಾ ಇದೆ ಅನ್ನುವ ಮಾತನ್ನ ಹೇಳ್ತಾ, ಮತ್ತು ಅವ್ರು ಇದು ಇಲ್ಲಿ ಅಂತ ಹೇಳಲ್ಲ, ಎಲ್ಲಿನೇ ಯಾವುದೇ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡಿದ್ರೆ ಯಾವಾಗೂ ಫಸ್ಟ್ ಕಾಯಕಕ್ಕೆ ಪ್ರಾಧಾನ್ಯತೆಯನ್ನು ಕೊಡೋರು. ಯಾವತ್ತು ಸರ್ಕಾರಿ ಇಲಾಖೆಗೆ ಬಂದ ಮೇಲೆ ನೌಕರಿಗೆ ಯಾವತ್ತು ಯಾವತ್ತೂ ಅವ್ರ ನೌಕರಿದಲ್ಲಿ ಕಾಂಪ್ರಮೈಸ್ ಇಲ್ಲ, ಕೆಲಸದಲ್ಲಿ ಕಾಂಪ್ರಮೈಸ್ ಇಲ್ಲ, ಜನರಿಗೆ ಸರ್ವಿಸ್ ಕೊಡೋದ್ರಲ್ಲಿ ಕಾಂಪ್ರಮೈಸ್ ಇಲ್ಲ. ಅದಕ್ಕೆ ಬಿಟ್ಟು ಬೇರೆ ಒಂದು ಕೆಲಸಗಳಲ್ಲಿ ಕಾಂಪ್ರಮೈಸ್, ಬಟ್ ಇದು ಒಂದು ಕೆಲಸದಲ್ಲಿ ಕಾಂಪ್ರಮೈಸ್ ಇಲ್ಲ ಅನ್ನುವಂಥ ಏನೋ ಅವರು ಕಠಿಣ ಪರಿಶ್ರಮದಿಂದ ಹಗಲಿರುಳು ಎನ್ನುವುದೇ ಈ ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಏನವರು ದುಡಿದಿದಾರ, ಅದರನ್ನ ಕೂಲಿಯನ್ನ ಮುಟ್ಟಿಸುವಂತಹ ನೀವೇನು ಕೆಲಸವನ್ನ ಮಾಡಿದಿರಿ, ನಿಜಕ್ಕೂ ಬಹಳ ಸಂತೋಷ ಆಗಿದೆ. ಮತ್ತು ಅವರು ಇನ್ನೂ ರಾಜ್ಯದಾದ್ಯಂತ ಅಥವಾ ನಮ್ಮ ಗ್ರಾಮ ಇನ್ನೂ ಅನೇಕ ಗ್ರಾಮ ಪಂಚಾಯತಿಗಳಲ್ಲಿ ಇದೇ ರೀತಿ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಮೂಲಕ ಇವತ್ತು ನಿಜಕ್ಕೂ ನಮಗೆ ಸ್ಫೂರ್ತಿನೂ ರೀ. ಇಡೀ ನಮ್ಮ ಜಿಲ್ಲೆಯ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮಾತಾಡ್ಕೋತಾ ಇದ್ದಾರೆ. ಏನ್ ಮಾತಾಡ್ಕೋತಾ ಇಡೀ ಜಿಲ್ಲೆದ ಅಷ್ಟೇ ಅಲ್ಲ, ಇವತ್ತು ಈ ಫೋಟೋಗಳು ರಾಜ್ಯಕ್ಕೆ ಹೋದವು ಅಂತಂದ್ರೆ ಇಡೀ ರಾಜ್ಯದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಮಾತಾಡ್ಕೋತಾ ಇದ್ದಾರೆ. ಇವತ್ತು ಈ ಎಲ್ಲ ಈ ಕಾರ್ಯಕ್ರಮಗಳಿಂದ ನಮಗೂ ಸಹ ಸ್ಫೂರ್ತಿ ಬರ್ತಾ ಇದೆ. ನಾವು ಇನ್ನೂ ನಮ್ದು ಪಾಟೀಲ್ ಜಿ ಅವರಂಗ ಒಳ್ಳೆ ರೀತಿ ಇನ್ನೂ ಕೆಲಸಗಳನ್ನ ಮಾಡಬೇಕು, ಮಾಡಿ ಇನ್ನೂ ಜನರ ಪ್ರೀತಿಯನ್ನ ಗಳಿಸುವಂಥದ್ದು, ಜನರ ಮನಸ್ಸನ್ನ ಕಟ್ಟುವಂತಹ ಕೆಲಸ ನಾವು ಯಾಕೆ ಮಾಡಬಾರ್ದು ಅನ್ನುವಂಥ ಪ್ರಶ್ನೆ ಇವಾಗ ಮತ್ತು ನಮ್ಮ ಬೆಲೆ ಎಲ್ಲರ ಬೆಲೆ ಕಾಡ್ತಾ ಇದೆ ಅನ್ನುವಂಥ ಮಾತನ್ನ ಹೇಳ್ಕೊತಾ, ಮತ್ತು ಈ ಗ್ರಾಮಸ್ಥರಿಗೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥ ಎಲ್ಲ ಗ್ರಾಮ ಪಂಚಾಯತಿಯ ಸಿ ಅವರು ಆಲ್ಮೋಸ್ಟ್ ಗ್ರಾಮ ಪಂಚಾಯತಿ ಸದಸ್ಯರು ಒಂಚೂರು ನಮ್ಮ ಗೌಡ್ರದ್ದು ಎಲ್ಲಿಯೂ ಬಹಳ ಅನ್ಯೋನ್ಯತೆ, ಬಹಳ ಆತ್ಮೀಯತೆ. ಆದ್ರೆ ಗ್ರಾಮಸ್ಥರು ಪ್ರೀ ತೋರಿಸಿರುವಂತಹ ಪ್ರೀತಿ ಅದೆಲ್ಲ ಇದು ಬಹಳ ಅದ್ಭುತ. ಮತ್ತು ಇದು ಎಷ್ಟು ಒಳ್ಳೆಯ ಗ್ರಾಮ ಅದ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತ ನಾನು ಭಾವಿಸಿದ್ದೀನಿ. ಸೊ ಆ ಭಗವಂತನಲ್ಲಿ ಪ್ರಾರ್ಥನೆ ಇಷ್ಟನೇ, ನಮ್ಮ ಪಾಟೀಲ್ಜಿ ಅವರಿಗೆ, ನಮ್ಮ ಗೆಳೆಯರಿಗೆ ಇನ್ನೂ ಆ ಭಗವಂತ ಆಯುಷ್ ಆರೋಗ್ಯವನ್ನು ಕೊಡಲಿ. ಇನ್ನೂ ಎಲ್ಲ ಗ್ರಾಮ ಪಂಚಾಯತಿಗಳು ಅವ್ರು ಮಾಡುವಂಥ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಒಳ್ಳೆ ರೀತಿ ಸೇವೆ ಮಾಡುವಂತಹ ಶಕ್ತಿ ಆ ಭಗವಂತ ಅವ್ರಿಗೆ ಕರುಣಿಸ್ಲಿ. ಅದ್ರ ಜೊತೆಗೇನೆ ನಮ್ಮದು ಅದರಲ್ಲಿ ವಿಶೇಷವಾಗಿ ನಮ್ಮ ವೈನರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಬಹಳ ಅದ್ಧೂರಿಯಾಗಿರುವಂತಹ ಗೌರವವನ್ನು ಸಲ್ಲಿಸಿದಿರಿ. ಯಾಕಂದ್ರೆ ಈಗ ಒಂದು ಸ್ವಲ್ಪ ನಮ್ಮ ಗೌಡ್ರಿಗೆ ಬಯಸ್ಕೊಂಬೋದು ಕಡಿಮೆ ಐತ್ರಿ. ಹಾ ಒಂದ್ ಸ್ವಲ್ಪ ನಮ್ಮ ಯಾಕಂದ್ರ ಏನ್ ಕೆಲಸ ಕೆಲಸ ರೀ, ಏನ್ ಪಂಚಾಯತಿ ಪಂಚಾಯತಿ, ಏನ್ ಎಮ್ ಎಸ್, ಏನ್ ಡೊಂಗಲು, ಏನ್ ಪೇಮೆಂಟ್ ಹಚ್ತೀರಿ, ಏನ್ ಕೆಲಸ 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 ಅಂತೀರಿ ಅಂತ ಅವಾಗವಾಗ ಬಯಸ್ಕೊತಿದ್ರು. ಅವರು ಅಲ್ಲ, ಎಲ್ಲರೂ ಬಯಸ್ಕೊತೀವಿ. ಆದ್ರೆ ಇವತ್ತು ಅವರಿಗೆ ಕ್ಲಿಯರ್ ಆಯ್ತು ಅಂತ ನಮ್ಮ ವೈನರಿಗೆ ಕ್ಲಿಯರ್ ಮಾಡಿದ್ರಿ ನೀವೆಲ್ಲರೂ. ಸೊ ಅಷ್ಟೊಂದು ಒಳ್ಳೆ ರೀತಿ.
ಕೆಲಸ ಮಾಡಿದ ಸಂತೋಷ್ ಪಾಟೀಲ್ ಅವರ ಒಂದು ಬೀಳ್ಕೊಡು ಸಮಾರಂಭದ ಈ ಒಂದು ಸಭೆಗೆ ಅಲ್ಲಿ ಅಧ್ಯಕ್ಷ ವಹಿಸಿರುವ ಮಾನ್ಯ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಹಾಗೂ ನಮ್ಮ ತಾಲೂಕ್ ಪಂಚಾಯತ್ ಅವರದ ಘಾಟೆಯವರೇ ಹಾಗೂ ಈ ಒಂದು ಸಭೆಯ ಒಂದು ಕೇಂದ್ರ ಬಿಂದುವಾದ ಪಂಚಾಯತ್ ಅಭಿವೃದ್ಧಿಯಾದ ಶ್ರೀ ಸಂತೋಷ್ ಪಾಟೀಲ್ ಮತ್ತು ಅವರ ದಂಪತಿಯವರೇ, ಜೊತೆಗೆ ಈಗ ಸದ್ಯದಲ್ಲಿ ಪಂಚಾಯತ್ ಅಭಿವೃದ್ಧಿಯ ಅಧಿಕಾರಿ ಅಧಿಕಾರಿಯಾಗಿ ಹಾಜರಾಗಿರುವ ಶ್ರೀಮತಿ ಸುರೇಖಾ ಅವರೇ ಹಾಗೂ ಮುಖ್ಯವಾಗಿ ಈ ಗ್ರಾಮ ಪಂಚಾಯತ್ನ ಎಲ್ಲ ಉಪಾಧ್ಯಕ್ಷರೇ, ಅರ್ಧ ಗ್ರಾಮದ ಎಲ್ಲ ಸದಸ್ಯರೇ ಮತ್ತು ಮುಖ್ಯವಾಗಿ ನಮ್ಮ ಕ್ಷೇಮಾಭಿವೃದ್ಧಿ ಸಂಘ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕ್ಷೇಮಾಭಿವೃದ್ಧಿ ಸಂಘ ಜಿಲ್ಲಾ ಸಮಿತಿಯ ಎಲ್ಲ ಸದಸ್ಯರೇ, ಕೋಶಾಧ್ಯಕ್ಷರೇ, ಖಜಾಂಚಿಯವರೇ, ನಮ್ಮ ರಾಜ್ಯದ ಕಾರ್ಯದರ್ಶಿಯಾದ ಶರತ್ ಅವರೇ, ಎಲ್ಲ ನಮ್ಮ ನರೇಗಾ ತಾಲೂಕ್ ಪಂಚಾಯತ್ನ ಎಲ್ಲ ಸಿಬ್ಬಂದಿ ಅವರಿಗೆ, ಜೊತೆಗೆ ನಮ್ಮ ಗುಡುಪಳ್ಳಿ ಗ್ರಾಮ ಪಂಚಾಯತ್ನ ಎಲ್ಲ ಸಿಬ್ಬಂದಿ ವರ್ಗದವರೇ, ಮುಖ್ಯವಾಗಿ ಈ ಗುಡುಪಳ್ಳಿ ಮತ್ತು ಸುತ್ತಮುತ್ತ ಗ್ರಾಮ ಪಂಚಾಯತ್ನ ಎಲ್ಲ ಹಿರಿಯರೇ ಮತ್ತು ಸಹೋದರಿಯರೇ ಹಾಗೂ ಶಾಲೆಯ ಎಲ್ಲ ಮುದ್ದ ಮಕ್ಕಳೇ, ಈಗ ಒಂದು ಸರ್ಕಾರಿ ನೌಕರರ ಅವನ ಜೀವನದಲ್ಲಿ ಸತತ ಏಳು ವರ್ಷ ಒಂದೇ ಗ್ರಾಮ ಪಂಚಾಯತ್ನಲ್ಲಿ ಕೆಲಸ ಮಾಡಿ ಬೇರೆ ಕಡೆ ಹೋಗ್ಬೇಕಂದ್ರೆ ಸ್ವಲ್ಪ ಇದು ಆಗುತ್ತೆ, ತ್ರಾಸಾಗುತ್ತೆ. ಯಾಕಂದ್ರೆ ಅವ್ರಿಗೆ ಒಂದು ಅಲ್ಲಿನ ಏಳು ವರ್ಷ ಒಂದೇ ಪಂಚಾಯತ್ನಲ್ಲಿ ಎಲ್ಲ ಹದಿಮೂರು ಗ್ರಾಮ ಪಂಚಾಯತ್ ಸದಸ್ಯರನ್ನು ತೆಗೆದುಕೊಂಡು ಹೋಗ್ಬೇಕಂದ್ರೆ ಬಹಳ ದೊಡ್ಡ ಮಾತು ಅನ್ಕೋರಿ. ನಮ್ಮ ಮನೆಯಲ್ಲೇ ನಮ್ಮ ತಂದೆಯವರಾಗ್ಲಿ ನಮ್ಮ ಮಕ್ಕಳಾಗ್ಲಿ ನಾಲ್ಕು ಜನ ಇದ್ದರೆ ನಾವು ಒಬ್ಬರವ್ರ ಮೇಲೆ ವಿಶ್ವಾಸ ಇರಲ್ಲ. ಇಂಥ ಒಂದು ಸಮಾಜದಲ್ಲಿ ಅಂತ ಎಲ್ಲಾ ಹದಿಮೂರು ಪಂಚಾಯತ್ ಸದಸ್ಯರು ಜೊತೆಗೆ ಎಲ್ಲಾ ಸಮಾಜದ ಮತ್ತು ಹಿರಿಯ ಮುಖಂಡರನ್ನು ತೆಗೆದುಕೊಂಡು ಅತ್ಯಂತ ಯಶಸ್ವಿಯಾಗಿ ಸತತ ಏಳು ವರ್ಷ ತೆಗೆದುಕೊಂಡರು. ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿಂದ ಬರುವ ಎಲ್ಲಾ ಸರ್ಕಾರದ ಯೋಜನೆಗಳು, ನರೇಗಾ ಆಗ್ಲಿ, ಹೌಸಿಂಗ್ ಆಗ್ಲಿ, ಸ್ವಚ್ಛ ಭಾರತ ಮಿಷನ್ ಆಗ್ಲಿ, ಪ್ರತಿಯೊಂದು ಯೋಜನೆಯನ್ನು ಯಾರಾದರೂ ಸಮಾಜದ ಕಟ್ಟ ಕಡೆ ವ್ಯಕ್ತಿ ಆಗ್ಲಿ, ಬಡವರಾಗ್ಲಿ, ಅವರಿಗೂ ಕೂಡ ಸಿಗ್ತಾ ಇದೆ. ಅದರಲ್ಲಿ ಯಾವುದು ಆ ಫಲಾನುಭವಿಗಳಿಗೆ ಯಾವುದೂ ವ್ಯತ್ಯಾಸ ಆಗ್ಲಿಲ್ಲ. ಅದಕ್ಕೆ ಮುಖ್ಯ ಕಾರಣ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಂತೋಷ್ ಪಾಟೀಲ್ ಅವರು, ಜೊತೆಗೆ ಆ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರು. ಅದು ಒಂದು ಒಳ್ಳೆಯ ಒಂದು ಟೀಮ್ ವರ್ಕ್ ಇದ್ದಾಗ ಅಷ್ಟೇ ಈ ಕೆಲಸ ಆಗುತ್ತೆ ಅನ್ಕೋರಿ. ಈಗ ನಾನು ನಿನ್ನೆ ಮುಂಜಾನೆ ಎಲ್ಲ ನಿಮ್ ಗ್ರಾಮ ಪಂಚಾಯತ್ ಸದಸ್ಯರು ಬಂದ್ರು ನಮ್ಮ ಹತ್ರ ತಾಲೂಕ್ ಪಂಚಾಯತ್ನಲ್ಲಿ, ಸರ್ ನಾಳೆ ನಾವು ಸಂತೋಷ್ ಪಾಟೀಲ್ ಅವರ ಒಂದು ಬೀಳ್ಕೊಡು ಸಮಾರಂಭ ಮಾಡ್ತಿದ್ದೀವಿ, ಜೊತೆಗೆ ಅವ್ರ ಹುಟ್ಟುಹಬ್ಬದ ಕೂಡ ಅದ, ತಾವು ಬರ್ಬೇಕು, ಘಾಟಿಯವ್ರಿಗೂ ಬರ್ಬೇಕು ಅವ್ರಿಗೆ ಕೇಳ್ಕೊಂಡು ಅಂದ್ರೆ ತಾವು ಬರ್ಬೇಕು ಸರ್, ಬಹಳ ಖುಷಿ ಆಗುತ್ತೆ ಅಂದಾಗ ಅವಾಗ ನಾನು ತಿಳಿಯುತ್ತೆ. ಯಾಕಂದ್ರೆ ನಾನು ಸತತ ಈಗ ಮೂರ್ನಾಲ್ಕು ತಾಲೂಕುಗಳಲ್ಲಿ ನಾನು ಯು ಆಗಿ ಕೆಲಸ ಮಾಡೀನಿ. ಯಾಕಂದ್ರೆ ಒಬ್ರು ಸದಸ್ಯರು ನೋಡಿದ್ರು ಇನ್ನೊಬ್ಬ ಸದಸ್ಯರು ಗ್ರಾಮ ಪಂಚಾಯತ್ನಾಗಲ್ಲ. ಇಂತ ಈಗ ತಮ್ಮೆಲ್ಲ ಸುತ್ತಮುತ್ತ ಗ್ರಾಮ ಪಂಚಾಯತ್ ಕೂಡ ಇವೆ. ಅದರಲ್ಲಿ ಮುಖ್ಯವಾಗಿ ಯಾರಿಗೆ ಟಾರ್ಗೆಟ್ ಮಾಡ್ತಾರೆ, ಪಿ ಡಿ ಅವ್ರಿಗೆ ಟಾರ್ಗೆಟ್ ಮಾಡ್ತಾರೆ. ಅದ್ರಲ್ಲಿ ನಮ್ಮ ಸಂತೋಷ್ ಪಾಟೀಲ್ ಅವರು ಅಷ್ಟು ಚೈನ್ ಅದ, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಒಂದಾಗಿ ಇಟ್ಕೊಂಡಿದ್ದಾರೆ ಅನ್ಕೋರಿ. ಅದೇ ಅವ್ರು ಸಕ್ಸಸ್ಫುಲ್ ಆಗ್ಲಕ್ ಕಾರಣ ಮುಖ್ಯ ಅನ್ಕೋರಿ. ನಾವು ಯಾವಾಗ ನಮ್ಮ ಮನೆಯ ಮಾತು ಹೊರಗೆ ಹೋಗುತ್ತೆ ಅವಾಗೆ ಹೊರಗಿನ ಮನುಷ್ಯ ಬಂದು ನಮ್ಮ ಮನೆ ಕಡಿಸ್ತಾನೆ ಅನ್ಕೋರಿ. ಅದೇ ತರ ಈ ಗ್ರಾಮ ಪಂಚಾಯತ್ ನಲ್ಲಿ ಎಲ್ಲ ಹದಿಮೂರು ಸದಸ್ಯರು, ಅಧ್ಯಕ್ಷರಲ್ಲಿ, ಉಪಾಧ್ಯಕ್ಷರಲ್ಲಿ, ಸದಸ್ಯರಲ್ಲಿ ಒಂದು ಮನೆ ಇದ್ದಾಗ ಏನೇ ಸಮಸ್ಯೆ ಬಂದ್ರು ನಾವು ಇಲ್ಲೇ ಕುಂತು ಮೀಟಿಂಗ್ ಮಾಡಿ ನಾವು ಪಿ ಡಿ ಅವರು ಎಲ್ಲರೂ ಇಲ್ಲೇ ಸಾಲ್ವ್ ಮಾಡೋಣ. ಅದು ಒಂದು ಒಂದು ಕುಟುಂಬದ ಒಂದು ಹೆಂಗ ಮೆಂಬರ್ ನಾವು ಒಬ್ಬರ ಮೇಲೆ ವಿಶ್ವಾಸ ಇಡ್ತೇವೆ, ಅದಕ್ಕೆ ಒಂದು ಮಾದರಿ ಅಂದ್ರೆ ನಾವು ಗುಡುಪಳ್ಳಿ ಗ್ರಾಮ ಪಂಚಾಯತ್ ಅನ್ಬೇಕು ಅನ್ಕೊಳ್ಳಿ. ಈ ಒಂದು ಸಂತೋಷ್ ಅವರು ಇಷ್ಟು ಸಕ್ಸಸ್ಫುಲ್ ಆಗಕ್ ಕಾರಣ ಈಗ ಹದಿಮೂರು ಜನ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ. ಯಾಕಂದ್ರೆ ನಾನು ಕೂಡ ಈಗ ಬಂದ್ ಮೂರ್ ತಿಂಗಳಾಯ್ತು, ಎಲ್ಲಾ ಗ್ರಾಮ ಪಂಚಾಯತ್ ಓಡಾಡೀನಿ. ಎಲ್ಲಾ ಕಡೆ ಕೇಳಿದಾಗ ಸರ್ ಗುಡುಪಳ್ಳಿ ಎಲ್ಲ ಮೆಂಬರ್ಗಳು ಬಹಳ ಚೆನ್ನಾಗಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಇಲ್ಲಿನ ಜನ. ಜನ ಒಂದು ಒಳ್ಳೆ ಸದಸ್ಯರಿಗೆ ವೋಟ್ ಹಾಕಿ ಗೆಲ್ಲಿಸಿದ್ದಾರೆ. ಅದೇ ಒಂದು ಅದರಿಂದ ಆ ಒಳ್ಳೆ ಸದಸ್ಯರು ಜೊತೆಗೆ ಒಂದು ಒಳ್ಳೆ ಪಿ ಡಿ ಒ ಸಿಕ್ಕಿದ ಮೇಲೆ ಈ ಒಂದು ಅಭಿವೃದ್ಧಿ ಆಗ್ಲಿಕ್ಕೆ ಕಾರಣ ಆಯ್ತು ಅನ್ಕೊಳ್ಳಿ. ಇವತ್ತು ನಾವು ಇಲ್ಲಿ ಕುಂತಿದ್ದೇವೆ ಅಂದ್ರೆ ಎಲ್ಲೋ ನಾವು ನೋಡ್ಬೋದು, ಒಂದು ಚಿಕ್ಕಮಗಳೂರಿನಲ್ಲಿ ಕೊಡಗುನಲ್ಲೂ ಕುಂತಪ್ಲೆ ಏನ್ ದೇವಪ್ಪ ಅವ್ರೆ, ಕರೆಕ್ಟ್ ಅದಲ್ಲ? ಇಂಥ ವಾತಾವರಣ ಈ ನಮ್ಮ ಬಿರು ಬಿಸಿಲು ನಾಡು ಅಂಬೂರು ಮತ್ತು ಅತಿ ಹಿಂದುಳಿದ ಜಿಲ್ಲೆ ಅಂಬೂರು ಅಂತ ಒಂದು ಪ್ಲೇಸ್ ನಲ್ಲಿ ಕುಂತ ನೋಡು ಯಾರು ಮಾತಾಡಲ್ಲ. ಇದು ಎಲ್ಲ ಅಭಿವೃದ್ಧಿ ಹೊಂದಿದ ಒಂದು ನಮ್ಮ ಪಂಚಾಯತ್ ಇದೆ, ಒಂದು ಜಿಲ್ಲೆ ಇದೆ ಅಂತ ಅನ್ಕೊಳ್ಳಿ.
ಆ ತರ ಒಂದು ಮಾಡಕ್ಕೆ ಈ ಒಂದು ಸದಸ್ಯರು ಮತ್ತು ಪಿ ಡಿ ಅವರು ಅತ್ಯಂತ ಒಂದು ಒಗ್ಗಟ್ಟಾಗಿ ಪ್ರತಿಯೊಂದು ಸಮಸ್ಯೆ ಇವೆ, ಪ್ರತಿಯೊಂದು ಮನೆಯಲ್ಲೂ ಸಮಸ್ಯೆ ಇವೆ, ಪಂಚಾಯತ್ನಲ್ಲೂ ಸಮಸ್ಯೆ ಇವೆ. ಅಂತ ಒಂದು ಸಂದರ್ಭದಲ್ಲಿ ಕೂಡ ಎಲ್ಲರಿಗೂ ವಿಶ್ವಾಸಕ್ಕೆ ತೆಗೆದುಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ನಾವು ನಿನ್ನ ಕೂಡ ಅವ್ರಿಗೆ ಒಂದು ಡಿಸ್ಕಸ್ ಮಾಡ್ತಾ ಇದ್ದಾಗ ರಾತ್ರಿ ಹನ್ನೊಂದರ ತನ ಈ ನಮ್ಮಲ್ಲಿ ಬೀದರ್ನಲ್ಲಿ ಸ್ವಚ್ಛತಾ ಸೇವಾಗರು ಅಭಿಯಾನ ಅವರು ಪೂರಾ ಸ್ಟ್ರೈಕ್ ಮಾಡಿದ್ರು, ನಮ್ಗೆ ಎರಡು ಮೂರು ತಿಂಗಳು ಶಾ ಸಿಗ್ತಾ ಇಲ್ಲ ಸ್ಯಾಲ್ರಿ ಅಂತ. ಅವಾಗ ಅವರು ಅಲ್ಲಿ ನಮ್ಮ ಜಿಲ್ಲಾ ಕ್ಷೇಮ ಸಂಘದ ಎಲ್ಲ ಸದಸ್ಯರಲ್ಲಿ ಅವ್ರು ಹೋಗಿ ಹನ್ನೊಂದರ ತನಕ ಕುಂತು ನಾವು ಮುಂದಿನ ನಾಲ್ಕೈದು ದಿನಗಳಲ್ಲಿ ನಿಮ್ಗೆ ಸೊಲ್ಯೂಷನ್ ಕೊಡ್ತೇವೆ, ತಾವು ರಾತ್ರಿ ಇಂಥ ಚಳಿಯಲ್ಲಿ ತಾವು ಇರಬಾರ್ದೆಲ್ಲ ನಮ್ಮ ಸಹೋದರಿಯರು ತಾವು ಈ ಒಂದು ಸ್ಟ್ರೈಕ್ ಚಳವಳಿ ಬಿಡ ಬಿಡಬೇಕಂತ ಕೇಳ್ಕೊಂಡಾಗ ಅವರು ಕೂಡ ಇವ್ರ ಮೇಲೆ ವಿಶ್ವಾಸ ಕೊಟ್ಟು ಬಿಟ್ಟರು ಅನ್ಕೊಳ್ಳಿ. ಅಂದ್ರೆ ಅವರು ಕೂಡ ನಾವು ನಿಮ್ಮ ಸಮಸ್ಯೆ ಬಂದಾಗ ಸೊಲ್ಯೂಷನ್ ಕೊಡ್ತೀನಿ ಅಂತ ಅದಕ್ಕೂ ಅವರು ಇದ್ದಾರೆ. ನಾನು ಒಂದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಸವ ಕಲ್ಯಾಣದಲ್ಲಿ ಇ ಇದ್ದೆ. ಅದೇ ಟೈಮ್ನಲ್ಲಿ ಒಂದು ನಮ್ಮ ಪಂಚಾಯತ್ ಅಧಿಕಾರಿ ಮೇಲೆ ಒಂದು ಹಲ್ಲೆ ಆಯ್ತು. ಅದು ಹಲ್ಲೆ ಆಗಿದ್ದು ಒಂದು ಅರ್ಧ ಒಂದ್ ಗಂಟೆಯಲ್ಲಿ ಇಡೀ ಟೀಮು ಪೂರಾ ಬಸವ ಕಲ್ಯಾಣ ಬೀದರ್ಲಿಂದ ಬಸವ ಕಲ್ಯಾಣ ಬಂದ್ರು ಅವರೆಲ್ಲ. ಆ ಅಂದ್ರೆ ಅಷ್ಟು ಅವರು ನಮ್ಮ ಜನ ನಮ್ಮವರು ಇದ್ದಾರೆ. ಯಾರೇ ಒಂದು ಫ್ಯಾಮಿಲಿ ಮೆಂಬರ್ ಇದ್ದಪ್ಲೆ ನಾನು ನೋಡ್ತೀನಿ ನಾಳೆಗೆ ಬರ್ತೀನಿ ಆ ತರ ಅನ್ನಿಲ್ಲ. ಬಂದು ಆ ದಿನ ಕುಂತು ನಾವು ಎಫ್ ಐ ಆರ್ ಎಲ್ಲ ಮಾಡಿಸಿದೆವು, ಮಾಡಿ ಆ ದಿನ ಸ್ಟ್ರೈಕ್ ಮಾಡಿಸಿ ಇಡೀ ರಾಜ್ಯಕ್ಕೆ ಒಂದು ಬಿಸಿ ಮುಟ್ಟಿಸಿದ್ದು ಎಲ್ಲ ಜನಪದಗಳು ಬಿಸಿ ಮುಟ್ಟಿಸಿದ್ವು ಅನ್ಕೊಳ್ಳಿ. ಯಾಕಂದ್ರೆ ಒಂದು ಸಂಘಟನೆ ಇದ್ದಾಗ ನಾವು ಏನಾದ್ರೂ ಮಾಡ್ಬೇಕಂದ್ರೆ ಹತ್ತು ಸಲ ವಿಚಾರ ಮಾಡ್ಬೇಕಾಗುತ್ತೆ ಅನ್ಕೊಳ್ಳಿ. ಅದಕ್ಕಿಂತ ಈ ಸಂಘಟನೆ ಆಗ್ಲಕ್ಕ ಸಂತೋಷ್ ಪಾಟೀಲ್ ಜೊತೆಗೆ ಅವರೆಲ್ಲ ಮಿತ್ರರು ಅತ್ಯಂತ ಒಂದು ಪಾತ್ರ ವಹಿಸಿದ್ದಾರೆ. ಮತ್ತೆ ಈ ಸಂಘಟನೆ ನಾನು ಕೂಡ ಈಗ ಕಾಳಗಿಯಲ್ಲಿ ಗುಲ್ಬರ್ಗ ಎಲ್ಲ ಮಾಡಿದ್ದೆ, ಅದೇ ಸಂಘಟನೆ ಅಲ್ಲಿಲ್ಲ. ಇಲ್ಲಿ ಬೀದರ್ನಲ್ಲಿ, ಬೀದರ್ ಮಣ್ಣಿನಲ್ಲಿ ನೀರಿನಲ್ಲಿ ಅದು ಒಂದು ಏನೋ ಪ್ರಭಾವ ಇದೆ. ಆ ನಾವೆಲ್ಲರೂ ಒಂದಂತ. ಆ ಏನ್ ಕನಕರಾಯ್ ಅವ್ರೆ, ಆ ನೀವು ರಾಯಚೂರ್ಲಿಂದ ಬಂದ್ರು ಕೂಡ ಇಲ್ಲಿಂದ ಬೀದರ್ನಾಗ ಅವ್ರಿಗೆ ಇಲ್ಲೇ ಪಾ ಪಾಸ್ಪೋರ್ಟ್ ನಿಮ್ಮ ಆಧಾರ್ ಕಾರ್ಡ್ ಇಲ್ಲೇ ತೆಗಿಬೇಕಾಯ್ತು ಅವ್ರದ್ದು ಈಗ. ಆ ಹಿಂಗದ ಅನ್ಕೋ. ಹ್ಮ್ ಅದೇಲ್ಲ ತಾಲೂಕು ಅಧ್ಯಕ್ಷರೇ. ಈಗ ನಾನು ಕೂಡ ಬೀದರ್ ಮಾಡಿದಾಗ ಎಲ್ಲ ನಮ್ಮ ಪಂಚಾಯತ್ ಪ್ರತಿನಿಧಿಗಳ ಒಂದು ಫ್ಯಾಮಿಲಿ ಮೆಂಬರ್ ಆಗಿ ಒಬ್ರಿೊಬ್ಬರಿಗೆ ಯಾವುದೇ ಕಷ್ಟ ಬಂದಾಗ ಎಲ್ಲರೂ ಬಂದು ಸರ್ ನಾವು ನಿಮ್ ಜೊತೆಗಿದ್ದೇವು, ಪ್ರತಿಯೊಂದು ಬಂದಾಗ ನಾವು ನಿಮ್ ಮಾತಾಡೋಣ ಸರ್ ಅಂತ. ಹಿಂಗಾಗಿ ಒಂದು ಒಗ್ಗಟ್ಟಾಗಿದೆ. ಜೊತೆಗೆ ಬಡವರಿಗೆ ಯಾರ್ಯಾರು ಯಾರು ಅವಕಾಶ ವಂಚಿತ ಸರ್ಕಾರದ ಯೋಜನೆಗಳಿವೆ ಅಂಥವ್ರಿಗೆ ಕೂಡ ನಾವು ಯೋಜನೆ ಕೊಡಬೇಕು, ಪಾರದರ್ಶಕವಾಗಿರ್ಬೇಕು. ಯಾವುದೇ ಯಾವುದೇ ಬಂದಾಗ ನಾವು ಕೂಡ ನಿಮ್ ಜೊತೆಗಿರ್ತೇವೆ, ಒಂದು ಟೀಮ್ ವರ್ಕ್ ಇದ್ದಾಗ ಅದೊಂದು ಸಕ್ಸಸ್ ಆಗುತ್ತೆ ಅನ್ಲಕ್ಕ ನಮ್ಮ ಗುಡುಪಳ್ಳಿ ಗ್ರಾಮ ಪಂಚಾಯತ್ ಒಂದು ಮಾದರಿಯಾಗಿದೆ. ಮುಂದಿನ ದಿನಗಳಲ್ಲಿ ಸಂತೋಷ್ ಅವರು ಇನ್ನೂ ಹೆಚ್ಚು ಅವರು ತಮ್ಮ ಕೆಲಸದಲ್ಲಿ ತಮ್ಮ ಯಾವುದೇ ಒಂದು ಸ್ಥಾನದಲ್ಲಿರ್ಲಿ ಅವ್ರಿಗೆ ಹೆಚ್ಚು ಶ್ರೇಯಸ್ ಸಿಗ್ಲಿ. ಈಗ ಅವ್ರಿಗೆ ನಾ ಅದೇ ಮಾತಾಡ್ತೀನಿ, ನೀವು ಇದು ಪಿಡಿಒ ಯಾಕೆ ಕೆಲಸ ಮಾಡ್ತೀರಿ, ನೀವೆಲ್ಲ ಸಮಾಜ ಸೇವೆ ಮಾಡಿ ರಾಜಕೀಯದಾಗ ಹೋಗ್ರಿ. ಆ ಒಂದು ಒಳ್ಳೆ ಅವರಿಗೆ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇದೆ, ಯಾಕಂದ್ರೆ ಅವರಿಗೆ ಒಂದು ವಾಸ್ಟ್ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಆ ಒಂದು ಗುಣ ಅವ್ರ ಬಲ್ಲಿ ಇದೆ. ಈಗ ಏನಾಗುತ್ತೆ, ಒಂದು ಪಂಚಾಯತ್ ಅಂದ್ರೆ ಇಷ್ಟರೊಳಗೆ ನಾವು ಮುಂದ್ ಮೇಲೆ ಹೋಗ್ಲಕ್ಕಾಗಲ್ಲ, ಅವ್ರು ಹೋದಾಗ ಅದು ಆಗುತ್ತೆ. ಅದನ್ನು ವಿಚಾರ ಮಾಡು ಅಂತಿದ್ದೀನಿ. ಇನ್ನ ಒಂದ್ ಹತ್ತು ವರ್ಷ ಹೋಗ್ಲಿ, ಈಗ ಒಂದಿನ ದಿನಗಳು ನೋಡ್ಕೊಂಡು ಅವರು ಅವರು ದಂಪತಿಯವರೆಲ್ಲ ಡಿಸ್ಕಸ್ ಮಾಡ್ಲಿ, ಅದ್ರ ಬಗ್ಗೆ ಇದು ಮಾಡ್ಲಿ. ಇಂಥ ಒಂದು ಒಳ್ಳೆ ಪ್ರೋಗ್ರಾಮ್ ಇದೆ. ಈ ಒಂದು ಒಂದು ಬೀಳ್ಕೊಡು ಸಮಾರಂಭಕ್ಕೆ ಒಂದು ಮುಖ್ಯವಾಗಿ ನಮ್ಮ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಅವರ ಒಂದು ಮಾತು ವಿಶ್ವಾಸ ನೋಡಿದಾಗ ನಂಗೆ ಬಹಳ ಅನಿಸ್ತು. ಒಂದು ಸರ್ ಅವ್ರು ನಮ್ಮ ಫ್ರೆಂಡ್ಸ್ ಇದ್ದಪ್ಲೆ ಯಾವುದೇ ಟ್ವೆಂಟಿ ಫೋರ್ ಅವರ್ಸ್ ಇರ್ಲಿ ಫೋನ್ ಮಾಡಿದಾಗ, ಯಾವುದೇ ಕಷ್ಟ ಬಂದಾಗ, ಯಾವುದೇ ಇರ್ಲಿ ಆದ್ಯತೆ ಬಂದಾಗ ನಮ್ಗೆ ಹೆಲ್ಪ್ ಮಾಡಿ ನಮ್ದು ಈ ಒಂದು ಜೀವನ ಮಟ್ಟ ಆಗ್ಲಿ ಆರ್ಥಿಕ ಸುಧಾರಿಸಲು ಈ ಗ್ರಾಮ ಪಂಚಾಯತ್ ಅಲ್ಲಿ ಪ್ರತಿಯೊಂದಕ್ಕೂ ಅವ್ರು ಬ- ಬಹಳ ಹೆಲ್ಪ್ ಮಾಡಿದ್ದಾರೆ. ಜೊತೆಗೆ ಗೊತ್ತು ಅವ್ರ ಹುಟ್ಟು ಹಬ್ಬದ ಕೂಡ ಇದೆ. ಅದಕ್ಕಿಂತ ನಾನು ನಮ್ಮ ತಾಲೂಕ್ ಪಂಚಾಯತ್ ಎಲ್ಲ ಗ್ರಾಮ ಪಂಚಾಯತಿಂದ ಅವರಿಗೆ ಮತ್ತೊಂದು ಸಲ ಹುಟ್ಟುಹಬ್ಬ ಶುಭಾಶಯ ಹೇಳ್ತೀನಿ. ಇಂದಿನ ಒಂದು ಪ- ಗುಡುಪಳ್ಳಿ ಗ್ರಾಮ ಪಂಚಾಯತಿನ ಮುಖ್ಯ ಅತಿಥಿಯಾಗಿ ಕರೆಸಿದ್ದಕ್ಕೆ ಮತ್ತು ಅವರ ಒಂದು ಬೆಳಗುಡುವ ಸಮಾರಂಭಕ್ಕೆ ಅವರ ದಂಪತಿಯವರಿಗೆ ಮುಂದಿನ ದಿನಗಳಲ್ಲಿ ಆರೋಗ್ಯ ಐಶ್ವರ್ಯ ಚೆನ್ನಾಗಿ ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಯಶಸ್ಸು ಅವರಿಗೆ ಕಾಣಲಿ, ಅವರು ಹೆಚ್ಚಿನ ದ- ಒಂದು ಏರಿಯಾದಲ್ಲಿ ಹೆಚ್ಚು ಕೆಲಸ ಮಾಡಿ ಈ ನಮ್ಮ ಗುಡುಪಳ್ಳಿ ಅಲ್ಲಿ, ಸಂತೂರಲ್ಲಿ, ಮುಂದಿನ ದಿನಗಳಲ್ಲಿ ಬೀದರ್ ಜಿಲ್ಲೆ ಎಲ್ಲ ಪ- ನಮ್ಮ ಪಂಚಾಯತ್ ಅಭಿವೃದ್ಧಿಕಾರಿಗಳಿಗೆ ಒಂದು ಮಾದರಿಯ ಜಿಲ್ಲೆಯಾಗಿ ಇಡೀ ಕರ್ನಾಟಕದಲ್ಲಿ ಅವ್ರು ಮಾಡ್ಲಿ ಅಂತ ಹೇಳಿ ಅವರಿಗೆ ಶುಭಾಶಯ ಹೇಳುತ್ತಾ ಈ ಒಂದು ಸಮಾರಂಭಕ್ಕೆ ಕರೆಸಿದ್ದಕ್ಕೆ ತಮ್ಮ ಎಲ್ಲಾ ಪಂಚಾಯತ್ ಅಭ- ಸದಸ್ಯರಿಗೆ ಧನ್ಯವಾದ ಹೇಳಿ ಎರಡು ಮಾತು ಮುಗಿಸ್ತೇನೆ.